ಈಗ ಶಾಸಕರಿಗೆ ಆಹ್ವಾನ ಇಲ್ಲ ಅಂತ ಅಂದಮೇಲೆ ಆ ಜಾಗಕ್ಕೆ ಯಾಕೆ ಹೋದ್ರು? ಇನ್ವಿಟೇಷನ್ ಇಲ್ಲದೆ ಅವ್ರು ಯಾಕೆ ಆ ಕಾರ್ಯಕ್ರಮಕ್ಕೆ ಹೋದ್ರು? ಇವರು ಒಂದು ನಾಟಕವನ್ನ ಸೃಷ್ಟಿ ಮಾಡಬೇಕು, ಜಗಳವನ್ನ ಸೃಷ್ಟಿ ಮಾಡಬೇಕು. ಅಲ್ಲಿ ಜೆ ಪಿ ಪಾರ್ಕ್ರಲ್ಲಿ ಪಾರ್ಕ್ನಲ್ಲಿ ಅಲ್ಲಿನ ಸಮಸ್ಯೆಗಳೆಲ್ಲೂ ಯಾವೂ ಕೂಡ ಮಾಧ್ಯಮದ ಮುಂದೆ ಬರಬಾರ್ದು, ಜನಗಳ ಮುಂದೆ ಬರಬಾರ್ದು ಅಂತ ಹೇಳಿ ಅದನ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಆ ಕಾರ್ಯಕ್ರಮನೇ ನಡೀದೇ ಇರೋ ಹಾಗೆ ಮಾಡಿದ್ರೆ ಇದು ಯಾವುದು ಕೂಡ ಹೊರಗೆ ಬರಲ್ಲ. ಇದು ಡೈವರ್ಟ್ ಡೈವರ್ಷನ್ ಪಾಲಿಟಿಕ್ಸ್ ಅಂತ ಹೇಳ್ತಾರೆ. ಸೊ ಈ ಮ ವಿಚಾರಗಳು ಯಾವುದು ಬರಬಾರ್ದು, ಮುನ್ನೆಲೆಗೆ ಬರಬಾರ್ದು ಅಂತ ಹೇಳಿ ಅವರು ಒಂದು ಹೊಸ ಒಂದು ನನ್ನನ್ನು ಆಹ್ವಾನಿಸ್ಲೇ ಇಲ್ಲ, ನನ್ನನ್ನು ಕರೀಲೇ ಇಲ್ಲ ಅಂತ ಹೇಳಿ ಒಂದು ನಾಟಕವನ್ನ ಸೃಷ್ಟಿ ಮಾಡಿದ್ದಾರೆ.
ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರದ್ದೇ ಸದ್ದು. ಇದೇನಪ್ಪ ಹೊಸ ವಿಚಾರ ಅಂದ್ರ? ಹೌದು, ಬೆಂಗಳೂರಿನ ರಾಜಕಾರಣದಲ್ಲಿ ಇದೆಲ್ಲ ಹೇಳಿದ್ದಕ್ಕಂತೂ ಬೆಂಗಳೂರಿನ ರಾಜಕಾರಣದಲ್ಲಿ ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರದ ಸದ್ದು ಬಹಳ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಅರ್ಥಾತ್ ಮುನಿರತ್ನ ಮತ್ತು Kusuma Hanumantharayappa ನಡುವಿನ ಜಟಾಪಟಿ. ನಿನ್ನೆ ಒಂದು ದೊಡ್ಡ ಹೈಡ್ರಾಮವೇ ನಡೆಯಿತು. ಇದರ ಬಗ್ಗೆ ಮಾತನಾಡಲು ನಮ್ಮ ಜೊತೆಗೆ Kusuma Hanumantharayappa ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಿನ್ನೆಯ ಒಂದು ಘಟನೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಇವತ್ತು ಫುಲ್ ಟ್ರೆಂಡಿಂಗ್ ನಲ್ಲಿರುವಂಥದ್ದು, ಭಾರಿ ಚರ್ಚೆ ಆಗ್ತಾ ಇದೆ. ಜೆ ಪಿ ಪಾರ್ಕ್ನಲ್ಲಿ ಬೆಂಗಳೂರಿನ ನಡಿಗೆ ಎನ್ನುವಂತಹ ಡಿ ಕೆ ಶಿವಕುಮಾರ್ ಅವರ ಕಾರ್ಯಕ್ರಮದಲ್ಲಿ ಅಷ್ಟಕ್ಕೂ ಏನಾಗಿರುವಂಥದ್ದು ಮೇಡಮ್ ನಿನ್ನೆಯ ಒಂದು ಕಾರ್ಯಕ್ರಮದಲ್ಲಿ?
ನೋಡಿ, ಏನು ಹೊಸದಾಗಿ ಜಿ ಬಿ ಎ ಆದ ನಂತರ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತಹ ಡಿ ಕೆ ಶಿವಕುಮಾರ್ ಸರ್ ಅವರು ಬೆಂಗಳೂರು ಉತ್ತರ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಗೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಜೆ ಪಿ ಪಾರ್ಕ್ ಉದ್ಯಾನವನದಲ್ಲಿ ಅವರ ಒಂದು ಯೋಜನೆ ಏನು ಸಾರ್ವಜನಿಕರನ್ನ ಭೇಟಿ ಮಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋ, ಅಲ್ಲೇ ಸ್ಥಳದಲ್ಲೇ ಪರಿಹಾರವನ್ನ ಕೊಡೋ ಕೊಡಿಸುವಂತ ಒಂದು ಕಾರ್ಯಕ್ರಮ ಬೆಂಗಳೂರು ನಡಿಗೆ ಅನ್ನೋ ಕಾರ್ಯಕ್ರಮದ ಆಯೋಜನೆ ಆಗಿತ್ತು. ಅವರು ಪ್ರತಿ ವಾರನೂ ಕೂಡ ಈ ಕಾರ್ಯಕ್ರಮವನ್ನ ಬೆಳಗ್ಗೆ ಶನಿವಾರ ಭಾನುವಾರ ಎಲ್ಲ ಉದ್ಯಾನವನಗಳಿಗೆ ಹೋಗಿ ತೆರಳಿ ನಾಗರಿಕರನ್ನ ಭೇಟಿ ಮಾಡುವಂತ ಒಂದು ಅಹವಾಲನ್ನ ಸ್ವೀಕಾರ ಮಾಡುವಂತ ಕಾರ್ಯಕ್ರಮ ಇತ್ತು. ಸೊ ಅದು ನಿನ್ನೆ ನಮ್ಮ ಕ್ಷೇತ್ರದ ಜೆ ಪಿ ಪಾರ್ಕ್ ಉದ್ಯಾನವನದಲ್ಲೂ ಕೂಡ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರು ಬಂದು ಅಲ್ಲಿ ಗಲಾಟೆಯನ್ನ ಮಾಡಿ ಒಂದ್ ರೀತಿ ಡ್ರಾಮಾವನ್ನ ಸೃಷ್ಟಿ ಮಾಡಿ ತಮ್ಮ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳಿ ಮತ್ತೊಂದು ಆಪಾದನೆಗಳನ್ನ ಮಾಡಿ ಇಲ್ಲ ಸಲ್ಲದ ಮಾತುಗಳನ್ನು ಕೂಡ ಆಡಿದ್ದಾರೆ.
ಓಕೆ, ಮುನಿರತ್ನ ಅವರು ಆರೋಪ ಮಾಡ್ತಾರೆ, ನಮಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ, ಬ್ಯಾನರ್ ಅಲ್ಲೂ ಕೂಡ ನಮ್ಮ ಫೋಟೋ ಇಲ್ಲ, ಯಾವುದೇ ಸಂಸದರ ಫೋಟೋ ಇಲ್ಲ ಎನ್ನುವಂಥದ್ದು ಆರೋಪ ನಿಜವಾ ಮೇಡಮ್? ಆಹ್ವಾನ ಬಂದಿಲ್ಲ ಹೇಗೆ? ಅಥವಾ ತಾವು ಕೂಡ ಅಲ್ಲಿ ಭಾಗಿಯಾಗಿದ್ರಿ, ಶಾಸಕರನ್ನ ಬಿಟ್ಟು ತಾವು ಕೂಡ ಭಾಗಿಯಾಗಿದ್ದು ಕೂಡ ತುಂಬಾ ಚರ್ಚೆ ಆಗ್ತಾ ಇದೆ. ಹಾಗಾಗಿ
ಅಲ್ಲ, ಈ ಕಾರ್ಯಕ್ರಮ ಸಾರ್ವಜನಿಕರಿಗೆ ಅಹವಾಲಿತ್ತು, ಪೇಪರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿದೆ. ಇನ್ನೂ ನೆಕ್ಸ್ಟ್ ಯಾವ ಯಾವ ಪಾರ್ಕ್ಗಳಿಗೆ ಹೋಗ್ತಾರೆ ಅಂತ ಹೇಳಿ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಇದ್ಯಾರು ನನಗೆ ಯಾವುದು ವೈಯಕ್ತಿಕವಾಗಿ ಅಫಿಷಿಯಲ್ ಆಗಿ ಆಹ್ವಾನ ಬಂದಿಲ್ಲ. ಸೊ ಹಾಗಾದ್ರೆ ಈಗ ಶಾಸಕರಿಗೆ ಆಹ್ವಾನ ಇಲ್ಲ ಅಂತ ಅಂದಮೇಲೆ ಆ ಜಾಗಕ್ಕೆ ಯಾಕೆ ಹೋದ್ರು? ನಾವ್ ಯಾರಾದ್ರೂ ನಮ್ಮನ್ನ ಇನ್ವಿಟೇಷನ್ ಇಲ್ಲ ಅಂತಂದ್ರೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ. ಇನ್ವಿಟೇಷನ್ ಇಲ್ಲದೆ ಅವ್ರು ಯಾಕೆ ಆ ಕಾರ್ಯಕ್ರಮಕ್ಕೆ ಹೋದ್ರು? ಆಹ್ವಾನ ಬಂದು ಹೋಗಿರತ್ತೆ. ಇವರು ಒಂದು ನಾಟಕವನ್ನ ಸೃಷ್ಟಿ ಮಾಡಬೇಕು, ಜಗಳವನ್ನ ಸೃಷ್ಟಿ ಮಾಡಬೇಕು. ಅಲ್ಲಿ ಜೆ ಪಿ ಪಾರ್ಕ್ರಲ್ಲಿ ಪಾರ್ಕ್ನಲ್ಲಿ ಅಲ್ಲಿನ ಸಮಸ್ಯೆಗಳೆಲ್ಲೂ ಯಾವೂ ಕೂಡ ಮಾಧ್ಯಮದ ಮುಂದೆ ಬರಬಾರ್ದು, ಜನಗಳ ಮುಂದೆ ಬರಬಾರ್ದು ಅಂತ ಹೇಳಿ ಅದನ್ನ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಆ ಕಾರ್ಯಕ್ರಮನೇ ನಡೀದೇ ಇರೋ ಹಾಗೆ ಮಾಡಿದ್ರೆ ಇದು ಯಾವುದು ಕೂಡ ಹೊರಗೆ ಬರಲ್ಲ. ಅವರ ಅಧಿಕಾರದಲ್ಲಿ ಹದಿಮೂರು ವರ್ಷದ ಶಾಸಕರಾಗಿ ಅಧಿಕಾರದಲ್ಲಿ ಅಲ್ಲಿರುವಂತ ಕಾರ್ಯಕ್ರಮಗಳು, ಕೆಲಸಗಳು ಇನ್ನೂ ಕೂಡ ನೆನಗುದಿಗೆ ಬಿದ್ದಿದ್ದಾವೆ.
ಅವ್ಯಾವು ಕೂಡ ಮಾಧ್ಯಮದ ಮುಂದೆ ಬರಬಾರ್ದು ಅಂತ ಹೇಳಿ ಇದು ಡೈವರ್ಟ್ ಡೈವರ್ಷನ್ ಪಾಲಿಟಿಕ್ಸ್ ಅಂತ ಹೇಳ್ತಾರೆ. ಸೊ ಈ ಮ ವಿಚಾರಗಳು ಯಾವುದು ಬರಬಾರ್ದು, ಮುನ್ನೆಲೆಗೆ ಬರಬಾರ್ದು ಅಂತ ಹೇಳಿ ಅವರು ಒಂದು ಹೊಸ ಒಂದು ನನ್ನನ್ನು ಆಹ್ವಾನಿಸಲೇ ಇಲ್ಲ, ನನ್ನನ್ನು ಕರೀಲೇ ಇಲ್ಲ ಅಂತ ಹೇಳಿ ಒಂದು ನಾಟಕವನ್ನ ಸೃಷ್ಟಿ ಮಾಡಿದ್ದಾರೆ.
ಓಕೆ, ಡಿ ಕೆ ಶಿವಕುಮಾರ್ ಅವರಿದ್ರು, ಸಾರ್ವಜನಿಕರು ಕುಳಿತುಕೊಳ್ಳುವಂತಹ ಆಸನದಲ್ಲಿ ಮುನಿರತ್ನ ಅವರು ಕೂತಿದ್ರು. ಏ ಕರಿಟೋಪಿ ಬಾಯಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ವೇದಿಕೆಗೆ ಬರ್ತಾರೆ ಮುನಿರತ್ನ ಅವರು, ಡಿ ಕೆ ಶಿವಕುಮಾರ್ ಕೈಯಿಂದ ಮೈಕನ್ನು ಇಸ್ಕೋತಾರೆ. ಆಚೆ ಬಂದಂತಹ ಮುನಿರತ್ನ ಅವರು ಹೇಳ್ತಾರೆ, ನನ್ನನ್ನು ಕೊಲ್ಲಲು ಸಂಚು ನಡೆದಿತ್ತು, ಕರಿಟೋಪಿ ಇಡೀ ಆರ್ ಎಸ್ ಎಸ್ಗೆ ಮಾಡಿದ ಅವಮಾನ, ಐದು ಲಕ್ಷ ಮತದಾರರು ಆರ್ ಆರ್ ನಗರದ ಐದು ಲಕ್ಷ ಮತದಾರರಿಗೆ ಮಾಡಿದ ಅವಮಾನ ಅಂತೇಳಿ ಆರೋಪ ಮಾಡ್ತಾರೆ ಮೇಡಮ್.
ಅವರಿಗೆ ನಿನ್ನೆ ಐದು ಐದು ಲಕ್ಷದ ಮತದಾರರಿಗೆ ಮಾಡಿರೋ ಅವಮಾನ ನಿನ್ನೆ ನಡೆದ ಘಟನೆ ಅಲ್ಲ. ನಾನು ಹೇಳಲಿಕ್ಕೆ ಬಯಸೋದು, ಯಾವಾಗ ಇವರು ಏಡ್ಸ್ ಇಂಜೆಕ್ಷನ್ನ ಚುಚ್ಚಬೇಕು ಅಂತ ಹೇಳಿ, ಆಪೋನೆಂಟ್ಗೆ ಚುಚ್ಚಬೇಕು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಂಡ್ರಲ್ಲ, ಅವತ್ತು ಐದು ಲಕ್ಷದ ಮತದಾರರಿಗೆ ಆದಂಥ ಅದು ಅವಮಾನ. ಯಾವಾಗ ಇವರು ಅತ್ಯಾಚಾರದ ಆರೋಪದಲ್ಲಿ ಜೈಲ್ ಸೇರಿದ್ರಲ್ಲ, ಅದು ಐದು ಲಕ್ಷದ ಮತದಾರರಿಗೆ ಮಾಡಿದಂಥ ಅವಮಾನ. ಯಾವತ್ತು ಇವರು ಗುತ್ತಿಗೆದಾರರನ್ನ ಮನೆಗೆ ಕರೆಸಿ ಲಂಚದ ಬೇಡಿಕೆಯನ್ನ ಇಟ್ಟು ಆತನನ್ನ ಥಳಿಸಿ, ನೀನು ಲಂಚ ಕೊಡೋಕ್ಕಾಗದೆ ಹೋದ್ರೆ ನಿನ್ನ ಹೆಂಡತಿ ಮಗಳನ್ನ ಮಂಚಕ್ಕೆ ಕಳಿಸು ಅಂತ ಹೇಳಿದ್ರಲ್ಲ, ಅವತ್ತು ಐದು ಲಕ್ಷದ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಆದಂಥ ಅವಮಾನ. ಇವ್ರು ನಿನ್ನೆ ಏನು ಘಟನೆ ನಡೀತು, ಆರ್ ಎಸ್ ಎಸ್ಗೆ ಅವಮಾನ ಆಯಿತು ಅಂತ ಏನು ಹೇಳ್ತಿದಾರಲ್ಲ, ಅವ್ರನ್ನ ದಯಮಾಡಿ ಹೋಗಿ ಕೇಳಿ, ಆರ್ ಎಸ್ ಎಸ್ ಬಗ್ಗೆ ಏನಾದರೂ ತಿಳ್ಕೊಂಡಿದ್ದೀರಾ ಫಸ್ಟ್ ನೀವು, ಆರ್ ಎಸ್ ಎಸ್ನ ಇತಿಹಾಸ ಏನಾದರೂ ಗೊತ್ತಿದೆಯಾ ಅಂತ. ಅದು ಕೂಡ ಗೊತ್ತಿರಲ್ಲ ಅವರಿಗೆ. ಇವತ್ತು ಯಾರನ್ನ ಮೆಚ್ಚಿಸ್ಬೇಕು ಅಂತ ಇದ್ದಾರೋ ಗೊತ್ತಿಲ್ಲ. ಈ ಅತ್ಯಾಚಾರದ ಆರೋಪಿ, ಅನಾಚಾರ ಮಾಡಿರುವಂಥ ಆರೋಪಿ, ಅವರದೇ ಪಕ್ಷದ ಎಂ ಎಲ್ ಸಿ ಆಗಿದ್ದಂಥವ್ರು, ಅವರು ಇವತ್ತು ಕೂಡ ಇನ್ನ ಬಿಜೆಪಿ ಪಕ್ಷದಲ್ಲಿ ಇದ್ದ ಇರೋ ಇರುವಂಥವ್ರು ಕೋರ್ಟ್ನಲ್ಲಿ ಇವ್ರ ವಿರುದ್ಧ ಇನ್ನೂ ಕೇಸ್ನ ಫೈಟ್ ಮಾಡ್ತಿದ್ದಾರೆ. ಈ ರೀತಿಯಾದಂಥ ವ್ಯಕ್ತಿ ಆರ್ ಎಸ್ ಎಸ್ಗೆ ನೂರು ವರ್ಷದ ಇತಿಹಾಸ ಇದೆ ಅಂತ ನಿನ್ನೆ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಅಂತಹ ಆರ್ ಎಸ್ ಎಸ್ ಸಂಸ್ಥೆಯ ವೇಷಭೂಷಣವನ್ನ ಇಂಥ ವ್ಯಕ್ತಿ ಧರಿಸ್ಕೊಂಡು ಬಂದು ಬರ್ತಾರೆ ಅಂತ ಅಂದ್ರೆ ಆರ್ ಎಸ್ ಎಸ್ನ ಸ್ಥಿತಿ ಎಂಥದ್ದು ಅಂತ ನಮ್ಗೆ ಗೊತ್ತಾಗುತ್ತೆ.